ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome back to my YouTube channel. ಇವತ್ತು ಬಿರಿಯಾನಿ ಮಾಡೋಣ ಬನ್ನಿ. ಇದನ್ನು ನಾನು ಒಲೆಯಲ್ಲಿ ಮಾಡ್ತಿರೋದು. ಒಲೆ ಮೇಲೆ ಒಂದು ದೊಡ್ಡ ಕಡಾಯಿ ಇಟ್ಕೊಂಡು ಅದು ಬಿಸಿ ಆದ ನಂತರ ಆಯಿಲ್ ಹಾಕ್ಕೊತೀನಿ, ಆಯಿತಾ? ಆಯಿಲ್ ಬಿಸಿ ಆದ ನಂತರ ಅದಕ್ಕೆ ಚಕ್ಕೆ, ಲವಂಗ ಮತ್ತು ಪಲಾವ್ ಎಲೆ, ಏಲಕ್ಕಿ ಎಲ್ಲ ಹಾಕ್ಕೊಂಡು ಅದು ಸ್ಪೈಸಿ ಸ್ವಲ್ಪ ಸ್ಮೆಲ್ ಬಿಡೋ ತನಕ ಫ್ರೈ ಮಾಡಿ ಅದಕ್ಕೆ ನಾನು ಈರುಳ್ಳಿ, ಟೊಮೆಟೊ ಮತ್ತು ಪುದೀನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಅದು ಬೆಂದ ನಂತರ ನಾನಿಲ್ಲಿ ಮಸಾಲ ಪೇಸ್ಟ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ಕೊತೀನಿ. ಆ ಮಸಾಲ ಪೇಸ್ಟ್ಗೆ ನಾನು ಕೊತ್ತಂಬರಿ ಸೊಪ್ಪು, ಪುದೀನ, ಒಂದು ಚಕ್ಕೆ, ಒಂದು ಟೊಮೆಟೊ, ಈರುಳ್ಳಿ, ಹಾಗೆ ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ನಾನು ಪೇಸ್ಟ್ ಮಾಡ್ಕೊಂಡಿದ್ದೆ. ಆ ಪೇಸ್ಟ್ನ ಹಾಕ್ಕೊಂಡು ಅದ್ರದ್ದು ಹಸಿ ಸ್ಮೆಲ್ ಹೋಗೋ ತನಕ ನಾನು ಚೆನ್ನಾಗಿ ಬಾಡಿಸ್ಕೊತೀನಿ, ಆಯಿತಾ? ನಾನಿಲ್ಲಿ ಮೆಣಸಿನ್ಕಾಯಿ ಎಲ್ಲ ಯೂಸ್ ಮಾಡಿಲ್ಲ, ತುಂಬ ಗ್ರೀನಾಗಿತ್ತು, ತುಂಬ ಸಣ್ಣ ಪೇಸ್ಟ್ ಮಾಡ್ಕೊಂಡಿದ್ದೆ. ಅದು ಹಸಿ ಸ್ಮೆಲ್ ಹೋದ ನಂತರ ಏನು ಚಿಕನ್ ಇದೆ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನೋಡಿ, ಕಾಣಿಸ್ತಿದೆ ನಿಮಗೆ, ಚಿಕನ್ ಸ್ವಲ್ಪ ನೀರು ಬಿಟ್ಕೊಂಡಂಗೆ ಕಾಣಿಸ್ತಿದೆ. ಇವಾಗ ಈ ಸ್ಟೇಜಲ್ಲಿ ನಾನು ಇದಕ್ಕೆ ಅಚ್ಚ ಖಾರದ ಪುಡಿ ಹಾಗೆ ಉಪ್ಪು ಎಲ್ಲ ಹಾಕ್ಕೊತೀನಿ, ಆಯಿತಾ? ಮತ್ತು ಚೆನ್ನಾಗಿ ಮಿಕ್ಸ್ ಕೊಟ್ಟು ಮತ್ತು ಇದನ್ನು ಲಿಡ್ಡು ಕ್ಲೋಸ್ ಮಾಡಿ ಬೇಯಿಸ್ಕೊಬೇಕು. ಅದರಲ್ಲೇ ಅದು ಎಣ್ಣೆ ಬಿಟ್ಕೊಳ್ಳೋ ಥರ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಕುಕ್ಕರಲ್ಲಿ ಮಾಡೋ ಮೆಥಡೇ ಬೇರೆ, ಬೇಗ ಆಗುತ್ತೆ, ಅದು ಬೇರೆ ಟೇಸ್ಟ್ ಕೊಡುತ್ತೆ. ಬಟ್ ಈ ಥರ ಒಲೇಲಿ ಮಾಡಿದರೂ ಒಂಥರ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನೋಡಿ, ಆಲ್ರೆಡಿ ಬೆಂದಿದೆ, ನಿಮಗೆ ಗೊತ್ತಾಗ್ತಿದೆ ಅನ್ಕೊತೀನಿ. ಎಣ್ಣೆ ಎಲ್ಲ ಸಪ್ರೇಟ್ ಆಗಿದೆ, ಬೆಂದಿದೆ ಕೂಡ. ಇದರಲ್ಲಿ ನಾನು ಇವಾಗ ಸ್ವಲ್ಪ ಎತ್ತಿಟ್ಕೊತೀನಿ, ಆಯಿತಾ? ನೆಕ್ಸ್ಟು ಅನ್ನ ಜೊತೆ ತಿನ್ನೋಕ್ಕೆ ಅಂತ ಹೇಳಿ. ನನ್ನ ಮಗಳಿಗೆ ಚಿಕ್ಕ ಬಿರಿಯಾನಿ ಅಂದರೆ ತುಂಬ ಇಷ್ಟ. ತುಂಬ ಏನು ತಿನ್ನಲ್ಲ, ಆಸೆಗೋಸ್ಕರ ಸ್ವಲ್ಪ ತಿಂತಾರೆ, ಒಟ್ನಲ್ಲಿ ಮಾಡು ಅಂತ ಹೇಳ್ತಿರ್ತಾರೆ. ಇದು ನಾನು ಒಲೆ ಮೇಲೆ ಸೆಕೆಂಡ್ ಟೈಮ್ ಮಾಡ್ತಿರೋದು. ಯೂಶ್ವಲಿ ನಾವು ಕುಕ್ಕರಲ್ಲೇ ಮಾಡೋದು, ಬೇಗ ಆಗುತ್ತೆ ಅಂತ ಹೇಳಿ. ಈ ಪ್ರೊಸೆಸರ್ ಸ್ವಲ್ಪ ಲೇಟ್ ಇರುತ್ತೆ. ಇವಾಗ ಚಿಕನ್ ಎತ್ತಿಟ್ಕೊಂಡ ನಂತರ ಮಿಕ್ಕಿರುವಂಥ ಚಿಕನ್ಗೆ ನಾನು ಇಲ್ಲಿ ಬಿಸಿ ಬಿಸಿ ನೀರನ್ನ ಹಾಕ್ಕೊತಿದ್ದೀನಿ, ಆಯಿತಾ? ಬಿಸಿ ನೀರು ಹಾಕೋದ್ರಿಂದ ಬೇಗ ಆಗುತ್ತೆ ಅಂತ ಹೇಳಿ. ಆವಾಗ ಇದರಲ್ಲಿ ಉಪ್ಪು ಸ್ವಲ್ಪ ಕಡಿಮೆ ಅನಿಸ್ತು, ಉಪ್ಪು ಮತ್ತು ಬಿರಿಯಾನಿ ಮಸಾಲ ಹಾಕ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಒಂದು ಕುದಿ ಬರ್ಸ್ಕೊತೀನಿ. ಒಂದು ಕುದಿ ಬಂದ ನಂತರ ನಾನಿಲ್ಲಿ ಎರಡೂವರೆ ಪಾವು ಅಕ್ಕಿ ತೊಗೊಂಡಿದ್ದೆ. ಅಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಟು ಲಿಡ್ ಕ್ಲೋಸ್ ಮಾಡಿ ಬೇಯಲಿಕ್ಕೆ ಇಡ್ತೀನಿ, ಆಯಿತಾ? ಉರಿ ಕೂಡ ಕೆಳಗಡೆ ನೀಟಾಗಿ ಕೊಡ್ತಾ ಇರಬೇಕು. ಗ್ಯಾಸ್ ಆದರೆ ಹೈ ಲೋ ಫ್ಲೇಮ್ ಮಾಡ್ಕೋಬೋದಲ್ವ, ಒಲೆಲಾದರೆ ಹೋಗಿ ಬಂದು ಮಾಡ್ತಿರುತ್ತೆ. ಸೊ ನೀಟಾಗಿ ನೋಡ್ಕೊಬೇಕು. ನೋಡಿ, ಅನ್ನ ಒಂದು ಹದಕ್ಕೆ ಬೆಂದಿದೆ. ಮತ್ತು ಇದನ್ನು ಕ್ಲೋಸ್ ಮಾಡಿ ಚೆನ್ನಾಗಿ ಬೇಯಿಸ್ಕೊತೀನಿ. ಪರ್ಫೆಕ್ಟಾಗಿ ಬಂದಿತ್ತು. ನಾನು ನೀರನ್ನ ಯಾವುದೇ ರೀತಿ ಮೆಜರ್ಮೆಂಟಲ್ಲಿ ತೊಗೊಂಡಿರಲಿಲ್ಲ. ಫುಲ್ಲು ಗಟ್ಟಿ, ಫುಲ್ಲು ಬಿಡಿ ಬಿಡಿಯಾಗೂ ಇಲ್ಲ, ಫುಲ್ಲು ಅಂಟಂಟಾಗೂ ಇಲ್ಲ, ಹಾಗೆ ತುಂಬ ಚೆನ್ನಾಗಿ ತುಂಬ ಸೂಪರಾಗಿ ಬಂದಿತ್ತು. ನೋಡಿ, ಈ ಸ್ಟೇಜಲ್ಲಿ ಬಂದಿತ್ತು. ನಾನು ಮಾಡಿರೋ ಬಿರಿಯಾನಿ ನಿಮ್ಗೆ ಇಷ್ಟ ಆದರೆ ವೀಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you for watching.